ಆತ್ಮೀಯರೇ, ನೀವು ಯಾರನ್ನಾದರೂ ಪ್ರೀತಿಸ್ತಾ ಇದ್ದೀರಾ? ಅವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದು, ಒಬ್ರನ್ನೊಬ್ಬರು ಪ್ರೀತಿಸ್ತಾ ಅವ್ರ ಮೇಲೆ ನೀವು ಪೂರ್ತಿಯಾಗಿ ಡಿಪೆಂಡ್ ಆಗಿದ್ದು, ಅವ್ರು ಬಿಟ್ಟು ನಾನು ಬದುಕೋಕೆ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಅವರು ನಿಮ್ಮನ್ನು ಇದ್ದಕ್ಕಿದ್ದ ಹಾಗೆ ಬಿಟ್ಟು ಹೋದರೆ ಏನಾಗುತ್ತೆ ಅಲ್ವಾ? ಆ ಸಂದರ್ಭ ಬರೋದು ಯಾವಾಗ ಗೊತ್ತಾ? ಅದೇ ವ್ಯಕ್ತಿ ನೀವೇ ಬೇಕು ಅಂತ ವಾಪಸ್ ಬರಬೇಕು. ಅದು ಹೇಗಾಗತ್ತೆ ಎಲ್ಲ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ಸ್ ನಿಮಗೆ ನೇರವಾಗಿ ಬರುತ್ತೆ ಅಂತ ಹೇಳ್ತಾ, ಆತ್ಮೀಯರೇ, ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ ಎಚ್ ಆರ್ ವಸಂತ. ಆತ್ಮೀಯರೇ, ಪ್ರೀತಿ ಮಾಡೋದು ತಪ್ಪಲ್ಲ ರೀ. ಪ್ರೀತಿ ಪ್ರತಿಯೊಬ್ಬರು ಮಾಡ್ತಾರೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಭಾವನೆಗಳು ಹುಟ್ಟುತ್ತವೆ. ಒಂದು ಪ್ರಾಯ ಅಂತ ಬರುತ್ತೆ. ಆ ಪ್ರಾಯದಲ್ಲಿ ಕೆಲವೊಂದು ಎಮೋಷನ್ಸು, ಆ ಫೀಲಿಂಗ್ಸ್ ಬರುತ್ತೆ. ಆ ಟೈಮಲ್ಲಿ ಪ್ರೀತಿನೂ ಹುಟ್ಟುತ್ತೆ. ಅದು ಸಹಜ. ಅದು ಮನುಷ್ಯನಿಗೆ ಬರ್ತಕ್ಕಂಥ ಸಹಜವಾದ ಒಂದು ಸನ್ನಿವೇಶ ಪ್ರೀತಿ ಮಾಡೋದು. ಪ್ರೀತಿ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಆದರೆ ಪ್ರೀತಿನ ಅತಿಯಾಗಿ ಮಾಡ್ತಾ ಅಮೃತನೂ ವಿಷ ಅಂತ ಹೇಳ್ತಾರೆ ಗೊತ್ತಾ? ಅತಿ ಆದರೆ ಅಮೃತ ಕೂಡ ವಿಷ ಆಗತ್ತಂತೆ. ಆ ಥರ ಪ್ರೀತಿನ ನೀವು ಮಾಡ್ತಾ ಇದ್ದರೆ ನೀವು ನಿಜವಾಗ್ಲೂ ಒಂದು ದಿನ ವಿಷ ತಗೊಳ್ಳೋವಂಥ ಸಂದರ್ಭ ಬಂದ್ಬಿಡುತ್ತೆ. ಪ್ರೀತಿ ಪ್ರೀತಿಯಾಗೇ ಇರಬೇಕು, ಅತಿಯಾಗಬಾರದು. ಪ್ರೀತಿ ಯಾವಾಗ ಅತಿಯಾಗುತ್ತೆ ಅಂದರೆ ನಮ್ಮಲ್ಲಿನ ಮಾನಸಿಕ ದೌರ್ಬಲ್ಯದಿಂದ, ನಮ್ಮ ಮೇಲೆ ನಮಗೆ, ನಮ್ಮ ಎಮೋಷನ್ಸ್ ಮೇಲೆ ನಮಗೆ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲದೆ ಇದ್ದಾಗ, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದು ಗೊತ್ತಿಲ್ಲದೆ ಇದ್ದಾಗ, ನಮಗೆ ನಾವು ಗೌರವ ಕೊಡೋದನ್ನು ಕಲಿದೇ ಇದ್ದಾಗ, ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದೆ ಇದ್ದಾಗ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತೀವಿ. ಅವ್ರನ್ನ ಅತಿಯಾಗಿ ಪ್ರೀತಿಸ್ತೀವಿ, ಅತಿಯಾಗಿ ಕಾಳಜಿ ಮಾಡ್ತೀವಿ, ಅತಿಯಾಗಿ ಕೇರ್ ತಗೊಳ್ತಾ ತಗೊಳ್ತಾ ಅವ್ರ ಕಂಟ್ರೋಲಿಗೆ ನಾವು ಸಿಗ್ತೀವಿ. ನಮ್ಮ ಕಂಟ್ರೋಲಿಗೆ ಅವ್ರನ್ನ ತಗೊಳಕ್ಕೆ ಹೋಗಿ ಅವ್ರ ಕಂಟ್ರೋಲಿಗೆ ನಾವು ಸಿಕ್ಕಾಕೊಳ್ತೀವಿ. ಅದು ಆ ಬಲೆಯಲ್ಲಿ ಸಿಕ್ಕಾಕೊಳ್ತಾ ಸಿಕ್ಕಾಕೊಳ್ತಾ ಜೇಡ್ರ ಬಲೆ ಥರ ನಮ್ಮ ಸುತ್ತ ನಾವೇ ಬಲೆ ಎಣ್ಕೊಂಡು ಕಡೆಗೆ ಅವ್ರು ಸಿಕ್ಕದೇ ಇದ್ದಾಗ ನಾವು ವಿಷ ತಗೊಂಡು ಸಾಯೋಂಥ ಪರಿಸ್ಥಿತಿನ ನಾವೇ ಹುಟ್ಟಾಕೊಳ್ತೀವಿ. ಇದು ಎಷ್ಟೋ ಜನರ ಜೀವನದಲ್ಲಿ ನಡೆದಿದೆ. ಹಾಗೆ ಅದರಿಂದ ಹೊರಬರೋಕ್ಕಾಗದೆ ಸೂಸೈಡ್ ಮಾಡ್ಕೊಂಡವರು ಇದ್ದಾರೆ. ಅದರಿಂದ ನಾನು ಹೇಳಿ ಏನು ಹೇಳೋಕ್ಕೆ ಇಲ್ಲಿ ಪ್ರಯತ್ನ ಪಡ್ತಿದ್ದೀನಿ ಅಂದರೆ, ದಯವಿಟ್ಟು ಪ್ರೀತಿನ ಪ್ರೀತಿಯಿಂದ ಪ್ರೀತಿ ಮಾಡಿ ಅಷ್ಟೇ, ನಿರೀಕ್ಷೆ ಮಾಡಬೇಡಿ. ಅವ್ರನ್ನ ಕಣ್ ನಿಮ್ಮ ಕಂಟ್ರೋಲಿಗೆ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಪ್ರೀತಿ ಮಾಡಬೇಡಿ. ಎಷ್ಟು ದೌ ದೌರ್ಬಲ್ಯ ಮನಸ್ಥಿತಿ ಉಳ್ಳವರಿದ್ದಾರೆ ಈ ಸಮಾಜದಲ್ಲಿ ಅಂದರೆ, ಕೆಲವರು ಒಂದು ವ್ಯಕ್ತಿನ ಪ್ರೀತಿಸ್ತಾ ಇದ್ದೀನಿ, ಅವನು ನನಗೆ ಮಾತ್ರ ಸೀಮಿತವಾಗಿರಬೇಕು, ಅವ್ನು ಬೇರೆ ಯಾರ ಜೊತೆಗೂ ಮಾತಾಡಬಾರ್ದು, ಅವ್ನು ಬೇರೆ ಯಾರ ಜೊತೆಗೂ ಚಾಟ್ ಮಾಡಬಾರ್ದು, ಮತ್ತು ಅವನು ಏನು ಮಾಡ್ತಿದ್ದಾನೀಗ, ಈಗ ಅವನು ಏನು ಮಾಡ್ತಿರ್ಬೋದು, ಇವನು ಯಾರ ಜೊತೆಗಾದರೂ ಚಾಟ್ ಮಾಡ್ತಿರ್ಬೋದಾ, ಯಾರ ಜೊತೆಗಾದರೂ ಇವಾಗ ಕಾಲಲ್ಲಿರ್ಬೋದಾ? ಬೆಳಿಗ್ಗೆ ರಾತ್ರಿ ಮಧ್ಯಾಹ್ನ ನಿದ್ದೆ ಕೂಡ ಮಾಡಲ್ಲ ಅವರು, ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ, ಅವನ ಬಗ್ಗೆನೇ ಯೋಚನೆ ಮಾಡೋದು, ಅವಳ ಬಗ್ಗೆನೇ ಯೋಚನೆ ಮಾಡೋದು, ಟೆನ್ಷನ್ ತೊಗೊಂಡಿರೋದು. ಆ ಈ ವ್ಯಕ್ತಿ ಯಾರ ಜೊತೆಗಿರ್ಬೋದು ಇವಾಗ ಅಂತ ಯೋಚನೆ ಮಾಡೋದು, ಎಲ್ಲಿ ಹೋಗಿದ್ದಾರೆ ಇವತ್ತು, ಇವತ್ತೆಲ್ಲಿ ಹೋಗಿದ್ದಾರೆ, ಏನು ಮಾಡ್ತಿದ್ದಾರೆ, ಫೇಸ್ಬುಕ್ಕಲ್ಲಿ ಯಾರ ಜೊತೆಗಾದರೂ ಚಾಟ್ ಮಾಡ್ತಿರಬಹುದಾ, ಇತ್ತೀಚೆಗೆ ಯಾರನ್ನು ಫಾಲೋ ಮಾಡಿದ್ದಾರೆ, ಆಮೇಲೆ ಇತ್ತೀಚೆಗೆ ಯಾರ ಜೊತೆಗಾದರೂ ವಾಟ್ಸಪ್ಪಲ್ಲಿದ್ದಾರಾ, ಆನ್ಲೈನಲ್ಲಿದ್ದಾರಾ, ಎಷ್ಟೊತ್ತಿಗೆ ಆನ್ಲೈನಿಗೆ ಬಂದರು, ಎಷ್ಟೊತ್ತಿಗೆ ಆನ್ಲೈನಿಂದ ಹೋದರು, ಇದೇ ಅವ್ರಿಗೆ ಚಿಂತೆ, ಇದೇ ಅವ್ರಿಗೆ. ಆಮೇಲೆ ಯಾರನ್ನಾದರೂ ಹೊಸದಾಗಿ ಯಾವುದಾದ್ರೂ ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಫಾಲೋ ಮಾಡ್ತಿದ್ದಾರೆ ಅಂತಂದರೆ ಮತ್ತೆ ಅವ್ರ ಐ ಡಿಗೆ ಹೋಗಿ ಚೆಕ್ ಮಾಡೋದು, ಅಲ್ಲಿ ಏನಾದರೂ ಮಾಡ್ತಿದ್ದಾರಾ ಇವರು, ಅಲ್ಲಿ ಏನು ಏನೂ ಇರಲ್ಲ. ಆಮೇಲೆ ಯಾರ ಜೊತೆಗಾದರೂ ಅವ್ರ ಕಾಲಲ್ಲಿ ಬ್ಯುಸಿ ಇದ್ದರೆ, ಓ ಇವ್ರು ಯಾರ ಜೊತೆಗೋ ಸಂಬಂಧ ಇಟ್ಕೊಂಡಿರಬಹುದು, ಇದೇ ಯೋಚನೆ ಇದೇ ಯೋಚನೆ. ಇದು ಯಾವಾಗ ಬರುತ್ತೆ ಅಂದರೆ ಅದು ನಮ್ಮ ವೀಕ್ನೆಸ್ಸಿಂದ ಬರೋದು. ಅದೇ ನಮ್ಮ ಮೇಲೆ ನಮಗೆ ಒಂದು ಪ್ರೀತಿ, ಸೆಲ್ಫ್ ಲವ್ ಅಂತ ಹೇಳ್ತಾರಲ್ಲ, ಅದಿಲ್ಲದೆ ಇದ್ದಾಗ ಬರ್ತಕ್ಕಂಥದ್ದು ಇದು. ಯಾವತ್ತೂ ಯಾರನ್ನಾದರೂ ನಾವು ಪ್ರೀತಿ ಮಾಡೋಕ್ಕೆ ಮುಂಚೆ ನಮ್ಮನ್ನು ನಾವು ಪ್ರೀತಿ ಮಾಡೋದನ್ನು ಕಲಿಬೇಕು. ಯಾರನ್ನಾದರೂ ಅರ್ಥ ಮಾಡ್ಕೊಳ್ಳೋಕೆ ಮುಂಚೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ನಮ್ಮ ಮೇಲೆ ನಮಗೆ ಗೌರವ, ನಂಬಿಕೆ, ಪ್ರೀತಿ, ವಿಶ್ವಾಸ, ಆ ಒಂದು ಕಾಳಜಿ ನಮ್ಮ ಮೇಲೆ ಮೊದಲು ಆಗಬೇಕು. ಅದ ಅದಿದ್ದಾಗ ನಾವು ಬೇರೆಯವ್ರ ಮೇಲೆ ಅಷ್ಟೊಂದು ಡಿಪೆಂಡ್ ಆಗೋ ಅಗತ್ಯನೂ ಇರಲ್ಲ. ಅವ್ರು ಬಿಟ್ಟು ಹೋದರು ಅಂತ ನಾವು ಸೂಸೈಡು ಮಾಡ್ಕೊಳ್ಳಲ್ಲ. ಒಂದು ವೇಳೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ನಿಮ್ಗೆ ಅದರಿಂದ ಈಚೆ ಬರೋದಕ್ಕೆ ಆಗ್ತಾ ಇಲ್ಲ, ಆಗೇನು ಮಾಡ್ತೀರಾ? ನೀವು ದಯವಿಟ್ಟು ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದನ್ನು ಕಲೀರಿ. ಊಟ ತಿಂಡಿ ಬಿಟ್ಟು ಅವ್ರಿಗೋಸ್ಕರ ನೀವು ಅವ್ರ ಮೇಲೆ ಡಿಪೆಂಡ್ ಆಗಿ ನೀವು ಡಿಪ್ರೆಷನ್ಗೆ ಹೋಗಿ ಏನು ಸಾಧಿಸ್ತೀರಾ? ಏನು ಸಾಧಿಸ್ದಾಗಾಯಿತು? ಅವ್ರು ಯಾವುದೋ ಇನ್ನೊಂದು ಮದುವೆ ಮಾಡ್ಕೊಂಡಿರ್ಬೋದು, ಅಥವಾ ಯಾರ ಜೊತೆಗೋ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿರ್ಬೋದು, ಅಥವಾ ಅವ್ರ ಪಾಡಿಗೆ ಅವ್ರು ಇರ್ಬೋದು. ಅವ್ರು ನಿಮ್ಮನ್ನು ಕೇರೆ ಮಾಡ್ತಿರ್ಬ ಕೇರೆ ಮಾಡಲ್ಲ. ಯಾಕಂದರೆ ಅತಿಯಾಗಿ ನಾವು ಯಾರನ್ನಾದರೂ ಕೇರ್ ಮಾಡೋಕ್ಕೋದ್ರೆ ಅವ್ರು ನಮ್ಮನ್ನು ಕೇರ್ ಮಾಡಲ್ಲ, ಅದು ಸಹಜ. ನೋಡಿ, ಯಾವುದಾದ್ರೂ ನೀವು ಯಾರನ್ನಾದರೂ ಬೆನ್ನು ಹಟ್ಟಿ ಹೋದ್ರಿ ಅಂದರೆ ಅವರು ಹೋಗ್ತಾನೆ ಇರ್ತಾರೆ. ಅವ್ರು ವಾಪಸ್ ನಮ್ಮನ್ನು ಹುಡ್ಕೊಂಡು ಬರೋ ಥರ ನಾವು ಮಾಡ್ಕೊಳ್ಬೇಕು. ಅಂದರೆ ನೀವೇನು ಮಾಡಬೇಕು, ಜೀವನದಲ್ಲಿ ನಿಮ್ಮದೇ ಆದ ಒಂದು ಗುರಿ, ಒಂದು ಉದ್ದೇಶ ಇಟ್ಕೊಂಡಿರಬೇಕು. ಅದ್ರ ಕಡೆ ನೀವು ಫೋಕಸ್ ಮಾಡ್ತಾ ಇರಬೇಕು. ನಿಮ್ಮ ಗುರಿ ಕಡೆ ನೀವು ಫೋಕಸ್ ಮಾಡ್ತಾ, ನಿಮಗೆ ನೀವು ಗೌರವ ಕೊಡ್ತಾ, ನಿಮ್ಮ ಮೇಲೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ಕೊಳ್ತಾ, ನೀವು ಸೆಲ್ಫ್ ಲವ್ನ ಮಾಡ್ತಾ ನೀವು ಮುಂದೆ ಸಾಗ್ತಾ ಇದ್ದರೆ ನಿಮ್ಮ ಹಿಂದೆ ಎಷ್ಟು ಜನ ಕ್ಯೂ ನಿಲ್ತಾರೆ ನೋಡಿ.
ನಿಮ್ಮ ಹಿಂದೆ ಬಾಲ ಮುದ್ರಕೊಂಡು ನಾಯಿಗಳ ಥರ ಬರ್ತಾರೆ. ಅದು ಬಿಟ್ಟು ನೀವು ಯಾರ ಹಿಂದೆನಾದರೂ ಹೋಗಿ ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಳಕ್ಕೆ ರೆಡಿ ಇದ್ದೀರಾ ಅಂದರೆ ನೀವು ಬಿದ್ದಾಗ ಯಾರೂ ಎತ್ತಕ್ಕೆ ಬರಲ್ಲ. ಎತ್ತಕ್ಕೆ ಬರೋದಿರಲಿ, ನಿಮ್ಮನ್ನು ಪ್ರೀತಿಸ್ತಾ ಇದ್ದ ನೀವು ಅವರನ್ನು ಪ್ರೀತಿಸ್ತಾ ಇರೋ ಆ ವ್ಯಕ್ತಿನೇ ನಿಮ್ಮನ್ನು ಎತ್ತೋದಿರಲಿ, ತಿರುಗಿ ನೋಡದೆ ಹೋಗ್ತಾ ಇರ್ತಾರೆ. ಯಾಕಂದರೆ ನಿಮ್ಮ ಪ್ರೀತಿ ಅವ್ರಿಗೆ ಟಾರ್ಚರ್ ಅಂತ ಅನ್ನಿಸ್ತಿರತ್ತೆ. ನೀವು ಯಾವುದಕ್ಕೂ ಹಿಂದೆ ಹಿಂದೆ ಫಾಲೋ ಮಾಡ್ಕೊಂಡು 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 ಹೋಗೋದು, ಅವ್ರಿಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಕಂಟ್ರೋಲ್ ಮಾಡೋಕ್ಕೆ ಹೋಗೋದು. ಇದರಿಂದ ಆ ವ್ಯಕ್ತಿಗೆ ಅದು ಪ್ರೀತಿ ಅಂತ ಅನ್ಸಲ್ಲ, ಟಾರ್ಚರ್ ಅಂತ ಅನ್ಸುತ್ತೆ. ನಿಮ್ಮನ್ನು ಬಿಟ್ಟು ಸಡನ್ನಾಗಿ ಹೋಗ್ತಾ ಇರ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮನ್ನು ನೀವು ಪ್ರೀತಿಸೋದು ಕಲೀರಿ. ಸೆಲ್ಫ್ ಲವ್ ಸೆಲ್ಫ್ ಲವ್ ಇದ್ದರೆ ಎಲ್ಲರೂ ನಿಮ್ಮನ್ನು ಲವ್ ಮಾಡ್ತಾರೆ. ನಿಮ್ಮ ಪ್ರೀತಿ ನಿಮ್ಮ ಮೇಲಿದ್ದರೆ ಎಲ್ಲರ ಪ್ರೀತಿ ನಿಮ್ಮ ಮೇಲಿರುತ್ತೆ. ಅದು ಬಿಟ್ಟು ನೀವು ಇನ್ನೊಬ್ಬರು ಎಲ್ಲದಕ್ಕೂ ನೀವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರಿ ನಿಮ್ಮ ಜೀವನನ ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ಕೊಳ್ತೀರಾ. ಅದರಿಂದ ನಿಮ್ಮ ಗುರಿ, ಉದ್ದೇಶ, ನಿಮ್ಮ ಕೆಲಸ, ನಿಮ್ಮ ಸಾಧನೆಯತ್ತ ನೀವು ಹೆಜ್ಜೆ ಇಡ್ತಾ ನಿಮ್ಮ ಕಡೆಗೆ ನೀವು ಫೋಕಸ್ ಮಾಡ್ತಾ ಹೋದರೆ ನಿಮ್ಮ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮೇಲೆ ನಿಮಗೆ ಪ್ರೀತಿ ಹೆಚ್ಚಾದಂತೆ ನಿಮ್ಮ ಮುಖದಲ್ಲಿ ಒಂದು ಕಳೆ, ಕಾಂತಿ ಬರ್ತಾ ಹೋಗುತ್ತೆ. ನೀವು ಆ ಮ್ಯಾಗ್ನೆಟ್ ಥರ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ನಿಮ್ಮನ್ನು ಪ್ರೀತಿ ಮಾಡೋರು ಎಷ್ಟು ಜನ ಬೇಕು, ಎಷ್ಟು ಜನ ಬೇಕು ಅರ್ಥ ಮಾಡ್ಕೊಳ್ಳಿ. ವಾಪಸ್ ಹೋದವರು ಕೂಡ, ನಿಮ್ಮನ್ನು ಬಿಟ್ಟು ಹೋದವರು ಕೂಡ ವಾಪಸ್ ಬರ್ತಾರೆ. ಅದಾಗಬೇಕು ಅಂದರೆ ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಕೆಲಸನ ಪ್ರೀತಿಸಿ, ನಿಮ್ಮ ಗುರಿಯತ್ತ ಗಮನ ಕೊಡಿ, ನಿಮ್ಮ ಸಾಧನೆಯತ್ತ ಫೋಕಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.